ನೆನ್ಪು ಮಾಡಿಕೊಂಡು ನಂತರ ನಿಮಗೆ ನಾನು ನಮಸ್ತೆ ಹೇಳ್ತಾ, ಸರ್ಗೂ ನಮಸ್ತೆ ಹೇಳ್ತಾ ನಾನು ಮಾತು ಸ್ಟಾರ್ಟ್ ಮಾಡ್ತೀನಿ. ನಂದ್ರೆ ಮೂಲತಃ ಬಿಜಾಪುರ, ಇಲ್ಲೇ ಥಿಯೇಟ್ರ್ ಆರ್ಟ್ ಆರ್ಟಿಸ್ಟ್ ನಾನು. ಸುಮಾರು ವರ್ಷಗಳಿಂದ ಮಾಡ್ಕೊತ ಬಂದು ಸುಮಾರು ಫಿಲ್ಮ್ಗಳನ್ನು ಮಾಡಿದ್ದೀನಿ. ಮಡಿವಾಳಯ್ಯ ಹಿರೇಮಠ ಅಂತೇಳಿ ಸರ್ದು ನಂದು ಒಂದು ಬಾಂಧವ್ಯ ಸಮರ್ಥ ನಂತರ ಸ್ಟಾರ್ಟ್ ಆಯ್ತು ರೀ. ಸಮರ್ಥದಿಂದ ತಾಜಾ ಮಾಡಿದ್ರು ಸರ್, ಅಲ್ಲಿ ಒಂದಿಷ್ಟು ಪಾತ್ರ ಕೊಟ್ಟರು. ನಂತರ ಆರ್ಟಿಸ್ಟ್ ಜೊತೆಗೆ ನನಗೆ ಪ್ರೊಡ್ಯೂಸರ್ ಅಂದರೆ ಕೋ ಪ್ರೊಡ್ಯೂಸರ್ ಆಗಿ ಎಲ್ಲ ರವಿ ಸರು ಕೃಷ್ಣ ಸರ್ ಮಾಡಿದ್ದು. ಮತ್ತು ನನಗೆ ಒಂದು ನಿಮಗೂ ಒಂದು ಜವಾಬ್ದಾರಿ ಇಲ್ಲರಿ ಅಂತೇಳಿ ಹೇಳಿದಾಗ ಅಪ್ಪ ಅಮ್ಮನಿಗೆ ಹೇಳಿದೆ. ನಮ್ಮ ಅವ್ವನ ಹೆಸರು ಬೋರಮ್ಮ ಎಸ್ ಹಿರೇಮಠ ಅಂತೇಳಿ. ಅವರು ಓಕೆ ಮಾಡಪ್ಪ ಏನು ಮಾಡ್ತೀಯ ಅಂತ ಮಾಡಿ ಸಪೋರ್ಟ್ ಮಾಡಿದ್ರು. ನಂತರ ಒಂದು ದೊಡ್ಡ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಇದ್ರ ಈ ಫಿಲ್ಮಲ್ಲಿ. ಒಬ್ಬ ಗೆಳೆಯನಿಗೆ ನಿಂತ್ಕೊಳ್ಳೋ ಒಂದು ಸಪೋರ್ಟಿವ್ ನಿಂತ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ಬಂದೈತ್ರಿ. ಇದು ಭಾಳ ಚಲೋ ಐತಿ. ಹಿಂದೆ ಒಂದು ಎರಡು ಮೂರು ಫಿಲ್ಮ್ಗಳು ಮಾಡಿದೆ, ಸರ್ ಜೊತೆ ಮಾಡಿದ್ದೀನಿ, ಎರಡು ಮೂರು ಫಿಲ್ಮ್ ಮಾಡಿದ್ದೀನಿ. ಬರ್ಬರಿಕಾ ಅಂತ ಮೊನ್ನೆ ಬಂತು, ಶಾಂಡಿಲ್ಯ ಸರ್ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಂತರ ನಾನು ಹೆಚ್ಚು ಥಿಯೇಟ್ರಿಂದ ಹೊರಗಡೆ ಬಂದ ತಕ್ಷಣ ಸರ್ ಜೊತೆ ನಾನು ಜಾಸ್ತಿ ಕಮ್ಯುನಿಕೇಷನ್, ಹಿಂಗೆ ಮಾಡಪ್ಪ ಹಂಗೆ ಮಾಡಪ್ಪ ಅಂತ ಹೇಳ್ಕೊಟ್ರಾರ. ನಿಜ ಹೇಳ್ತೀನಿ ರೀ, ಕನ್ನಡ ಬ ನಾ ಮಾಡ್ತಿದ್ದೆ ರೀ. ಆ ತೆಲುಗು ಬಂದಾಗ ಸರು ಮತ್ತು ಕೃಷ್ಣ ಸರು ರವಿ ಸರ್ ಎಲ್ಲ ಕಾಲು ಎಳೆಯೋರು. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದವರು. ಹಾಂ, ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ತೆಲುಗು ಬತ್ತಪ್ಪ ಮಡಿವಾಳ ಅನ್ನೋರು ಸರ್. ಸರ್ ಸರ್ ಮುಗೀತ ಸರ್ ಮುಗೀತು. ಅವತ್ತಂತೂ ಒಂದು ಸಲ ಜ್ವರನೇ ಬಂದ್ಬಿಟ್ಟಿದ್ದು ನನಗೆ, ಯಾಕಂದ್ರೆ ತೆಲುಗು ಒಪ್ಸೋಕೆ ಆಗ್ತಿಲ್ಲ ರೀ. ಸರು ಮುಂಚೆನೇ ಕರೆದು, ಇಲ್ಲ ನೀನು ಈ ಥರ ಮಾಡಪ್ಪ, ನೀನು ಇದು ಕನ್ನಡ ಹ ಬರೆದು ಕೊಡೋರು, ಇಂಚರನಿಗೆ ಚೇಡನಿಗೆ ವಾಡಿ ವಾಡಿನ ಚ ಈ ಥರ ಹೇಳ್ಕೊಡೋರು ಸರ್. ಆ ಥರನೇ ಕನ್ನಡನ ಪ್ರಾಕ್ಟೀಸ್ ಮಾಡಿ ಈ ಥರ ಮಾಡಿದೆ. ಲೊಕೇಶನ್ ಚಲೋ ಬಂದವ, ಹಾಡು ಚಲೋ ಬಂದವ, ಆರ್ ಎನ್ ಸರ್ ಚಲೋ ಮಾಡ್ಯಾರ, ನಂಜೇಗೌಡರು ಹಾಡು ಚೆನ್ನಾಗಿ ಬರ್ದಾರ. ನಾನು ಅವಾಗ ಹೇಳಿದೆ, ಸರ್ ಯಾರು ಹಾಡ್ಯಾರ? ಜೇಸುದಾಸ್ ಥರ ಹೇಳ ಹಾಡ್ಯಾರ ನೋಡ್ರಿ ಸರ್ ಅಂತ. ಸರ್ ಜೊತೆ ನಾನು ಅವಾಗ ಹೇಳಿದ್ದೆ. ನಾನು ಸರ್ ರಫ್ ಕಟ್ ತೋರಿಸಿದ್ರು. ಈ ಮಿಲಿಯನ್ಸ್, ಈಗ ಒಂದು ಮಿಲಿಯನ್ ಜಾಸ್ತಿ ಹೋಗ್ ಹೋಗ್ಬಿಟ್ಟೈತಿ, ಚಲೋ ಐತಿ ಫಿಲ್ಮ. ಫಸ್ಟ್ ಇಂಟರ್ವ್ಯೂ ನಂದು, ಏನಾದ್ರು ತಪ್ಪಾದ್ರೆ ಕ್ಷಮಿಸಿ. ಸರ್ thanks ಹೇಳಬೇಕು, ನಿಮಗೆ thanks ಹೇಳಬೇಕು, ನಮ್ಮ ಅಪ್ಪ ಅಮ್ಮಂಗೆ thanks ಹೇಳಬೇಕು, ನನ್ನ ಫ್ರೆಂಡ್ಸಿಗೆ, ಎಲ್ಲ ದೇವ್ರಿಗೆ ನಮಸ್ಕಾರ. Thank you.